6 ಶತಮಾನದ ಹಿಂದೆ ಆಳಿದಂತ ಆಳರಸ, ಯಲಹಂಕ ಪ್ರಭುವಾದ ಪುರುಷೋತ್ತಮ.
ಕೆಂಪೇಗೌಡರು, ಕೆಂಪೇಗೌಡರು.
ವಿಜಯನಗರದಂತೆ ಒಂದು ಪ್ರತಿರೂಪ ಕಟ್ಟಿದ ಚತುರ, ಮಾಗಡಿಯ ನಾಡ ಪ್ರಭು ಲೋಕೋತ್ತಮ.
ಕೆಂಪೇಗೌಡರು, ಕೆಂಪೇಗೌಡರು.
ನಮ್ಮ ಊರ ಸಿರಿ ಬೆಂಗಳೂರ, ನವ ನಿರ್ಮಾತೃ ಮಹಾಭೂಪ ಮಹನೀಯ ಮಹಾರಾಯರೋ.
10ನೇ ಕೆಂಪೇಗೌಡ ಉತ್ಸವಕ್ಕ ಪ್ರಥಮ ಬಾರಿಗೆ ಅತ್ತಿಬೆಲೆಗ ಎಲ್ಲ ಸೇರಿ ಮಾಡಬೇಕು ಅಂತ ನಿನ್ನೆ ಸಾಯಂಕಾಲ ಮಾಡಿ ಪ್ರಯತ್ನ ಮಾಡಿದ್ದೀರಿ. ಕೆಂಪೇಗೌಡ ಅಂದರೆ ಒಬ್ಬರಿಗಲ್ಲ, ನಾಡಪ್ರಭು ಅಂದರೆ ನಾಡ ಕೆಂಪೇಗೌಡ. 51 ಪೇಟೆಗಳು ಕಟ್ಟಿ ಬೆಂಗಳೂರು ಇವತ್ತು ನಮಗೆಲ್ಲ ಉಳ್ಕೊಳಕ್ಕೆ ಮಾರ್ಗ ಆಗಿರೋದು ಕೆಂಪೇಗೌಡರೇ. ಅವ್ರ ಸ್ಮಾರಕ, ಅವ್ರ ನೆನಪು ನಾವು ಇವತ್ತು ಇಲ್ಲಿಂದ ಪ್ರಾರಂಭ ಮಾಡಿದ್ವಿ. ಮುಂದಿನ ಬಾರು ಗಂಟೆ ಒಂದು ಆರ್ಸಿ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಎಲ್ಲ ಇದೆ. ಸದ್ಯಕ್ಕೆ ಇವಾಗ ಗ್ರಾಮಸ್ಥರು, ಸ್ಥಳೀಯ ಮುಖಂಡರು, ಎಲ್ಲ ಜನಾಂಗದವರು, ಎಲ್ಲ ಪಾರ್ಟಿಯವರು ಬಂದು ಇವತ್ತು ಕೆಂಪೇಗೌಡರಿಗೆ ಪುಷ್ಪಗಳಾಗದ ಅನುದಾನ ಮಾಡಿ ಇವತ್ತು ಮುಂದಿನ ದಿನಗಳಿಗೆ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಇದೆ. ನಮ್ಮ ಜನಪ್ರಿಯ ಶಾಸಕ ಶಿವಣ್ಣವರು ಬಂದು ಈಗ ತಾನೇ ಅವರು ಪುಷ್ಪ ಮಾಡಿ ಚೆನ್ನಾಗಿ ಇಲ್ಲೆಲ್ಲ ಒಳ್ಳೇದಾಗ್ತೈತೆ, ಎಲ್ಲ ಗ್ರಾಮಸ್ಥರು ಶುಭ ಹಾರಿಸ್ಬಿಟ್ಟು ಈಗ ತಾನೇ ಹೋಗೋರೆ. ಅದೇ ರೀತಿ ಮುಂದಿನ ದಿನಗಳಿಗೆ ಇನ್ನೂ ಚೆನ್ನಾಗಿ ಮಾಡಿ ಎಲ್ಲ ಒಂದು ಇದು ಮಾಡಬೇಕು ಅಂತೇಳಿ ನಾವೆಲ್ಲ ಸೇರಿ 3 ತಿಂಗಳಿಗೆ ಅಣ್ಣ ಮುಂದೆ ತರ್ತಾ ಇದ್ದೀರಿ. ಅದು ಪ್ರಥಮ ಇವಾಗ ಇಲ್ಲಿ ಸ್ಟಾರ್ಟ್ ಆಗೋದ್ರಿಂದ ಶುಭ ಕಾರ್ಯಗಳು ಮಾಡ್ತಾ ಎಲ್ಲ ಚೆನ್ನಾಗಿ ಎಲ್ಲರಿಗೂ ತನುಮನ ಕೆರೆಗಳು ನೀರು ತುಂಬಿದೆ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ಗ್ರಾಮಸ್ಥರಿಗೂ ಕರ್ನಾಟಕದ ಎಲ್ಲ ಜನತೆಗೂ ಕೆಂಪೇಗೌಡ ಪರವಾಗಿ, ಗ್ರಾಮಸ್ಥರ ಪರವಾಗಿ ಶುಭಾಶಯಗಳು ಅರ್ಪಿಸ್ತೇನೆ.
ಮತ್ತೆ
ಇದೆ ಫಸ್ಟು ಅತ್ತಿಬೆಲೆಗ ನಾವು ಬೇರೆ ಕಡೆ ಹೋಗ್ತಾ ಇದ್ದೆ, ಆನೆಕಲ್ಲ ನಮ್ಮ ಮೈಲು ಎಲ್ಲ ಬಿರುಕು ಮೇಲೆ ಹೋಗ್ತಾ ಇದೆ. ಹುಡುಗರೆಲ್ಲ ಸೇರಿ ನಾವು ಮಾಡೋಣ ಬ್ರಿಡ್ಜ್ಗೆಲ್ಗ ಒಂದು ಗಂಟೆ ಮಗಲಿ ಮಾಡೋಣ ಫಸ್ಟ್ ಅಂತೇಳಿ ನಿನ್ನೆ ಸಾಯಂಕಾಲ ಈಚೆಗೆ ಪ್ಲ್ಯಾನ್ ಮಾಡಿ ಎಲ್ಲ ಮಾಡಿ ವಿಜಯಂಬ ಚೆನ್ನಾಗಾಯಿತು, ನೀಟಾಗಾಯಿತು. ಅದೇ ಥರ ಮುಂದುವರ್ಸ್ಕೊಂಡು ಇನ್ನು ಹೋಗ್ತೀರಿ ಮುಂದಕ್ಕೆ. ಇದನ್ನ ಸ್ಟಾಪ್ ಮಾಡಲ್ಲ, ಚೆನ್ನಾಗಿ ವಿಜೃಂಭಣೆ ಮಾಡಿ ಒಂದು ಕ್ಯಾಂಪ್ ಹಾಕಿ ಹಾಸ್ಪಿಟ್ಲ್ದು ಅಂಗವಿಕಲರಿಗೆ ಒಂದು ಅನಾಥಾಶ್ರಮಗೆಲ್ಲ ಇದು ಮಾಡಿ ಮುಂಚೆ ಮಾಡೋಣ ಅಂತ ಒಂದು ಜವಾಬ್ದಾರಿ ತಗೊಂಡು ನಾವೆಲ್ಲ ಮಾಡ್ತಾಯಿದ್ವಿ. ಎಲ್ಲ ಟೀಮ್ ಎಲ್ಲ ಸೇರಿ ಮಾಡಬೇಕು ಅಂತ ಮಾಡ್ತಾಯಿದ್ವಿ.
ಕೆಂಪೇಗೌಡ, ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ. ಶತ್ರು ಪಡೆಗೆ ನಿರ್ದಯಿ ಇವನು, ಮಿತ್ರ ಪಡೆಗೆ ಸಹೃದಯಿ ಇವನು, ಸರ್ವಧರ್ಮ ಸಮನ್ವಯಿ ಇವನು, ಪುರುಷ ಸಿಂಹ ಪರಾಕ್ರಮಿ ಇವನು, ಕರುನಾಡ ಮಣ್ಣ ಕಲಿ ಕಣ್ಮಣಿ ಮನೆ ಮಗನು. ಕೆಂಪೇಗೌಡ, ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ.
ಪ್ರತಿಪದದ ಚಾಣಕ್ಯ ಕೆಂಪೇಗೌಡ ಭೂಪಾಲ. ವಿಶ್ವದಲ್ಲೇ ಮಾನ್ಯತೆಯ ತಂದು ಕೊಟ್ಟ ಮಾಣಿಕ್ಯ. ಭೂತಾಯಿಯ ಒಕ್ಕಲಿನವರು, ಕಡುಗೆಚ್ಚೆದೆಯ ಕಲಿಗಳು ಇವರು. ಅನ್ನ ಕೊಟ್ಟ, ಚಿನ್ನ ಕೊಟ್ಟ, ನೀರು ಕೊಟ್ಟ, ನಾಡು ಕೊಟ್ಟ ಧಣಿಗಳು. ಕೆಂಪೇಗೌಡ, ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ.